ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಪ್ಲಾಸ್ಟಿಕ್ ಚೀಲಕ್ಕೆ ಹೊಸ ರೂಪ ನೀಡಿದ ಮಸ್ಕಿ ಅಂಗನವಾಡಿ ಸಹಾಯಕಿಯರು. ಕಸದಿಂದ ರಸ ಹೇಗೆ ತೆಗಿಬೇಕು ಎಂಬುದನ್ನು ಚೆನ್ನಾಗಿ ಕರಗತ ಮಾಡಿಕೊಂಡಿರುವ ಮಸ್ಕಿ ಪಟ್ಟಣದ ಅಂಗನವಾಡಿ ಸಹಾಯಕಿಯರು ಸ್ಥಳೀಯವಾಗಿ ಅಂಗನವಾಡಿ ಕೇಂದ್ರದಲ್ಲಿ ಲಭ್ಯವಿರುವ ಉಪಯೋಗಕ್ಕೆ ಬಾರದ ಪ್ಲಾಸ್ಟಿಕ್ ಚೀಲದಿಂದ ಆಕರ್ಷಕ ಪರಿಸರ ಸ್ನೇಹಿ ದಿನಬಳಕೆಯ ವಸ್ತುಗಳನ್ನು ತಯಾರಿಸಿ ಎಲ್ಲರೂ ಗಮನ ಸೆಳೆದಿದ್ದಾರೆ. ಇದೀಗ ಮತ್ತೊಂದು ಹೆಜ್ಜೆ ಮುಂದಿಟ್ಟು ಅಂಗನವಾಡಿ ಕೇಂದ್ರದಲ್ಲಿ ಪ್ಲಾಸ್ಟಿಕ್ ಚೀಲಗಳನ್ನು ಸಂಗ್ರಹಿಸಿ ಹೊಸ ರೂಪ ನೀಡಿ ಮತ್ತೆ ದಿನಬಳಕೆಯ ವಸ್ತುವನ್ನಾಗಿ ಪರಿವರ್ತಿಸುತ್ತಿದ್ದಾರೆ. ಪರಿಸರ ಸ್ನೇಹಿ ಚೀಲ ಪ್ಲಾಸ್ಟಿಕ್ ತಯಾರಿಸಿದ ಈ ಕೈ ಚೀಲಗಳು ಗುಣಮಟ್ಟದಲ್ಲೂ ಉತ್ತಮವಾಗಿದ್ದು ಮರುಬಳಕೆಗೆ ಯೋಗ್ಯವಾಗಿವೆ. ಮಹಿಳೆಯರು ತಯಾರಿಸಿದ ಪ್ಲಾಸ್ಟಿಕ್ ಚೀಲಗಳನ್ನು ಶನಿವಾರ ಸಾರ್ವಜನಿಕ ಮಹಿಳೆಯರಿಗೆ ಪ್ಲಾಸ್ಟಿಕ್ ಚೀಲದಿಂದ ವಿವಿಧ ಬಗೆಯ ಹೆಚ್ಚಿನ ಖರ್ಚು ಇಲ್ಲದೆ ಚೀಲ ಮಾಡಬಹುದು. ಮಸ್ಕಿ ಅಂಗನವಾಡಿ ಮೇಲ್ವಿಚಾರಕಿ ಶಿವಲೀಲಾ ಹಿರೇಮಠ್ ಅವರ ನೇತೃತ್ವದಲ್ಲಿ ತರಬೇತಿ ಪಡೆದ ಮಹಿಳೆಯರು ಕಸದಿಂದ ರಸ ತೆಗೆಯುವ ಕೆಲಸ ಮಾಡಿದ್ದಾರೆ. ಪ್ಲಾಸ್ಟಿಕ್ ಚೀಲಗಳನ್ನ ಬಳಸಲು ನಾನಾ ರೀತಿಯ ಸೃಜನಶೀಲ ವಿಧಾನಗಳಿವೆ. ಸ್ವಲ್ಪ ಕ್ರಿಯೇಟಿವಿಟಿ ಮತ್ತು ತಾಳ್ಮೆ ಇದ್ರೆ ಇವುಗಳಲ್ಲಿ ಬಹುತೇಕ ತ್ಯಾಜ್ಯ ವಸ್ತುಗಳಿಗೆ ಹೊಸ ರೂಪ ನೀಡಲು ಸಾಧ್ಯವಿದೆ. ಇವುಗಳನ್ನ ಉಪಯುಕ್ತ ವಸ್ತುಗಳನ್ನಾಗಿ ಮಾರ್ಪಡಿಸಿ ಮನೆಯಲ್ಲಿ ಉಪಯೋಗಿಸಿ ಖರ್ಚು ಕಡಿಮೆ ಮಾಡಬಹುದು ಎಂದು ಶಿವಲೀಲಾ ಅಂಗನವಾಡಿ ಮೇಲ್ವಿಚಾರಕಿ ಮಸ್ಕಿ ಇವರು ತಿಳಿಸಿದರು.
ನನ್ನ ಹೆಸರು ಶಿವಲೀಲಾ ಹಿರೇಮಠ ಅಂತ, ಮಸ್ಕಿ ಎ ವಲಯ ಮತ್ತು ಬಿ ವಲಯದ ಮೇಲ್ವಿಚಾರಕರು. ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳು ಲಿಂಗೇಶ್ವರ್ ಕಚೇರಿಯಲ್ಲಿ ನಾವು ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಬಟ್ ಇವತ್ತು ಸಹಾಯಕಿಯರ ಸಭೆ ಕರೆದಿದ್ವಿ. ಸಹಾಯಕಿಯರ ಸಭೆಯಲ್ಲಿ ನಾವು ಏನು ಮಾಡಿದ್ವಿ ಅಂದರೆ, ಅಂಗನವಾಡಿಗೆ ರೇಷನ್ ಬರ್ತಕ್ಕಂಥ ಚೀಲಗಳನ್ನು ನಾವು ಏನು ಮಾಡ್ತಿದ್ವಿ, ಯಾರಾದರೂ ಚೀಲ ತಂದಿಲ್ಲ ಅಂದರೆ ಅವ್ರಿಗೆ ರೇಷನ್ ಹಾಕಿ ಕೊಡ್ತಾ ಇದ್ವಿ, ಮತ್ತು ಕಚೇರಿಗೆ ಮತ್ತು ಗಾಡಿಯಲ್ಲಿ ರಿಟರ್ನ್ ಕಳಿಸ್ತಾ ಇದ್ವಿ. ಕಸದಿಂದ ರಸ ನಾವು ಮಾಡ್ಬೋದು ಅಂತೇಳಿ ನಾವು ಎಲ್ಲ ಸಹಾಯಕಿಯರಿಗೆ ತರಬೇತಿ ಮೂಲಕ ಎಲ್ಲ ಅಂದರೆ ಈ ವೇಸ್ಟ್ ಆಗಬಾರ್ದು ಅಂತೇಳಿ ಅರ್ಧ ಜನ ಡ್ರೆಸ್ ಹೊಲ್ದಿದಾರ, ಟೋಪಿ ಹೊಲ್ದಿದಾರ, ಆನಂತರ ಏನಂದರೆ ಮ್ಯಾಟ್ ಮಾಡಿದಾರ, ವೆನಿಟಿ ಬ್ಯಾಗ್ ಮಾಡಿದಾರ, ಎಲ್ಲನೂ ನಾವು ಈ ಥರ ಮಾಡ್ಬೋದು ಅಂತೇಳಿ ನಮ್ಮ ಅಂಗನವಾಡಿ ಶಿಕ್ಷಕರು ಒಬ್ರಿಗಿಂತ ಒಬ್ಬರು ಟಾಪ್ ಅನ್ನು ತುಂಬ ಚೆನ್ನಾಗಿ ಮಾಡಿದಾರ. ಹಾಗಾಗಿ ಇದೇ ರೀತಿ ಎಲ್ಲರೂ ತರಬೇತಿ ಕೊಟ್ಟು ಅದನ್ನು ವೇಸ್ಟ್ ಆಗ್ಲಾರ್ದಂಗೆ ಎಲ್ಲರೂ ನಮ್ಮ ಇಲಾಖೆಯಲ್ಲಿ ಬರ್ತಕ್ಕಂಥ ಚೀಲಗಳನ್ನು ನೀಟಾಗಿ ಎಲ್ಲಾನು ಮಾಡಿ ಈ ಥರ ಪ್ರದರ್ಶನ ಮಾಡಿ ಮನೆಯಲ್ಲಿ ಕೂಡ ನಾವು ಶೋಕಿಗೆ ಹಾಕ್ಬೋದು, ಅಂಗನವಾಡಿಯಲ್ಲೇ ಹಾಕ್ಬೋದು. ಮಕ್ಕಳು ನಾವು ಇಷ್ಟೆಲ್ಲ ಹಾಕಿರೋದ್ರಲ್ಲಿ ಯಾವ್ದು ಇಷ್ಟಪಟ್ಟು ತಗೊಂತದ ಅಂತೇಳಿ ನಾವು ಇದನ್ನು ಕೂಡ ನಾವು ಮಕ್ಕಳಲ್ಲಿ ಅಬ್ಸರ್ವ್ ಮಾಡ್ಬೋದು. ಇಷ್ಟೆಲ್ಲ ಮಾಡಿ ಇದಕ್ಕೆ ಎಲ್ಲ ಅಂಗನವಾಡಿ ಸಹಾಯಕಿಯರಿಗೆ ತುಂಬ ಹೃದಯದ ಧನ್ಯವಾದ ಹೇಳಲು ಇಷ್ಟಪಡ್ತೀನಿ.
ಈ ವಲಯದಲ್ಲಿ ಮೇಲ್ವಿಚಾರಕರಾದಂಥ ಲೀಲಾ ಮೇಡಮ್ ಅವರು ಮೀಟಿಂಗ್ ಕರೆದಿದ್ರು, ಸಹಾಯಕಿಯರ ಸಭೆ ಅಂತೇಳಿ. ನಮ್ಗೆ ಅಂಗನವಾಡಿಗೇನು ರೇಷನ್ ಬರ್ತಾ ಇತ್ತಲ್ಲ, ಆ ಚೀಲಗಳನ್ನ ನಾವೇನು ಮಾಡ್ತಾ ಇದ್ವಿ, ವೇಸ್ಟ್ ಅಂತೇಳಿ ಬಿಸಾಕ್ಬಿಡೋದು, ಇಲ್ಲ ಜನಗಳು ಏನು ಚೀಲ ತಂದಿಲ್ಲ ಅಂತೇಳಿ ಜನಗಳಿಗೆಲ್ಲ ಕೊಟ್ಬಿಡ್ತಾ ಇದ್ವಿ. ಈ ಥರ ಎಲ್ಲ ಮಾಡೋದು ನಮ್ಗೆ ತಲೆಯಲ್ಲಿ ಇರಲಿಲ್ಲ. ಇವತ್ತು ನಮಗೆ ಮೇಡಮ್ ಅವ್ರು ಬಂದ್ಬಿಟ್ಟು ಈ ಥರ ಎಲ್ಲ ಮಾಡ್ಬೋದು, ವೇಸ್ಟ್ ಚೀಲಗಳನ್ನ ಕಸದಿಂದ ರಸ ಅಂತ ಹೇಳ್ತಾರಲ್ಲ, ಆ ರೀತಿ ಉಪಯೋಗಿಸ್ಕೋಬೋದು ಚೀಲಗಳನ್ನ ಅಂತ ಹೇಳ್ಕೊಟ್ರು. ನಾವು ಬಾಲ್ ಮಾಡಿದ್ದೀವಿ, ಕೆಲವೊಬ್ಬರು ಚೀಲಗಳು ಮಾಡಿದ್ದಾರೆ, ಮತ್ತು ಟೋಪಿ ಮಾಡಿದ್ದಾರೆ, ಫ್ರಾಕ್ ಮಾಡಿದ್ದಾರೆ. ಈ ಥರ ಎಲ್ಲ ವೆರೈಟಿ ವೆರೈಟಿ ಮಾಡೋದು ನಮಗೆ ಗೊತ್ತಿರಲಿಲ್ಲ. ಮೇಡಮ್ ಅವ್ರು ಬಂದು ಹೇಳ್ಕೊಟ್ರು ನಮಗೆ.
ಶಿವಲೀಲಾ ಮೇಡಮ್ ಅವರು ಕರೆದಿದ್ದರು. ಅದಕ್ಕೆ ಎಲ್ಲರೂ ಈ ಚೀಲಗಳನ್ನು ವೇಸ್ಟ್ ಮಾಡ್ತಿದ್ವಿ ನಾವು. ಇದು ರೇಷನ್ ಬರ್ತಿತ್ತು, ಹಾಗಾಗಿ ಒಕ್ಕಟ್ ಬಿಡೋದು, ಅದನ್ನ ಯಾರಿಗಾದ್ರೂ ಕೊಡೋದು ಹಾಗೆ ಮಾಡ್ತಿದ್ವಿ. ಈ ಚೀಲದಿಂದ ನಮ್ಗೆ ಏನು ಉಪಯೋಗ ಆಗುತ್ತೆ, ಇದರಿಂದ ಏನು ಡಿಸೈನ್ ಮಾಡ್ಬೋದು ಅಂತ ಶಿವಲೀಲಾ ಮೇಡಮ್ ಹೇಳಿಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಂತ.
ನಮ್ಗೆ ಇವತ್ತು ಮಸ್ಕಿಯಲ್ಲಿ ಎ ಸರ್ಕಲ್ ಮತ್ತು ಬಿ ಸರ್ಕಲಿಂದ ಗಾಂಧಿನಗರ ಮೂರನೇ ಕೇಂದ್ರದಲ್ಲಿ ಒಂದು ಸಹಾಯಕರ ಸಭೆ ಅಂತೇಳಿ ಮೇಡಮ್ ಅವ್ರು ಕರೆದಿದ್ರು. ಆ ಸಭೆಯಲ್ಲಿ ನಮಗೆ ಮೇಡಮ್ನವರು ಒಂಥರ ತರಬೇತಿ ಅನ್ನೋ ಒಂದು ಮೂಲಕ ನಮಗೆ ಈ ಥರ ವಿಷಯಗಳನ್ನು, ಹಲವಾರು ವಿಷಯಗಳನ್ನು ಹೇಳಿಕೊಡಲಾಯಿತು. ಆ ವಿಷಯದಲ್ಲಿ ಏನಂತಂದರೆ, ನಮ್ಮ ಅಂಗನವಾಡಿಯಲ್ಲಿ ರೇಷನ್ ಬರ್ತವೆ. ಆ ರೇಷನ್ ನಾವು ತಂದು ತಗೊಂಡು ಖಾಲಿ ಆದ್ಮೇಲೆ ಏನು ಮಾಡ್ತೀವಿ, ಬೀಸಾಕೋದಾಗಲಿ, ವೇಸ್ಟ್ ಅಂತೇಳಿ ಇನ್ನೊಬ್ರು ರೇಷನ್ ಏನು ತಂದಿಲ್ಲ ಅಂತೇಳಿ ಅವ್ರಿಗೆ ಕೊಡೋದು.